ನಾಡಪ್ರಭು ಕೆಂಪೇಗೌಡರು ಯಾವುದೇ ಒಂದು ಜಾತಿ ಸಮುದಾಯಕ್ಕೆ ಸೀಮಿತವಾದ ವ್ಯಕ್ತಿಯಲ್ಲ. ಎಲ್ಲ ಜನಾಂಗದವರ ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕೆಂಪೇಗೌಡರು ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿದ್ದು, ಇಂದಿನ ಜನತೆ ಕೆಂಪೇಗೌಡರ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೆಂಪೇಗೌಡರಂತೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬಾಳಬೇಕೆಂದು ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ಅವರು ಕರೆ ನೀಡಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಚಿಂತಾಮಣಿ ತಾಲೂಕು ಒಕ್ಕಲಿಗ ಕುಲಬಾಂಧವರಿಂದ ನಗರದ ಅಂಬೇಡ್ಕರ್ ಭವನದ ಬಳಿ ಹಮ್ಮಿಕೊಂಡಿದ್ದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ.MC ಸುಧಾಕರ್ ಅವರು ಪಾಲ್ಗೊಂಡು ಕೆಂಪೇಗೌಡರ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ವೇಳೆ ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿದ ಮಹಾನ್ ನಾಯಕರು. ಅವರು ನಿರ್ಮಾಣ ಮಾಡಿದ ಕನಸಿನ ನಗರ ಬೆಂಗಳೂರು ಇಂದು ಭಾರತದಲ್ಲಿ ಮಾತ್ರವಲ್ಲದೆ ಜಾಗತಿಕ ಮಟ್ಟದಲ್ಲಿಯೂ ಮಾನ್ಯತೆಯನ್ನು ಪಡೆದಿದೆ. ಜಾತಿ, ಮತ, ಪಂಥ ಇಲ್ಲದೆ ಎಲ್ಲ ಜನಾಂಗದವರು ಇಂದು ಬೆಂಗಳೂರು ನಗರದಲ್ಲಿ ವಾಸವಾಗಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ವೈಭವ ನೋಡಿ ಅದರಂತೆ ಬೆಂಗಳೂರು ನಿರ್ಮಿಸಲು ಪಣತೊಟ್ಟ ಬೆಂಗಳೂರು ನಿರ್ಮಾಣ ಮಾಡಿದವರು ನಮ್ಮ ಸಮಾಜದವರು ಎಂದು ಹೇಳಲು ಪ್ರತಿಯೊಬ್ಬರೂ ಹೆಮ್ಮೆ ಪಡಬೇಕಾಗಿದೆ. ಕೆಂಪೇಗೌಡರ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದರು. ಇನ್ನು ಕಾರ್ಯಕ್ರಮದಲ್ಲಿ SSLC ಹಾಗೂ ದ್ವಿತೀಯ PUCಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದ ಒಕ್ಕಲಿಗ ಸಮುದಾಯದ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ನಗರದ ಪ್ರವಾಸಿ ಮಂದಿರದ ಬಳಿ ಸ್ತಬ್ಧಚಿತ್ರಗಳ ಮೆರವಣಿಗೆಗೆ ತಹಸೀಲ್ದಾರ್ ಸುದರ್ಶನ್ ಯಾದವ್ ಮತ್ತಿತರರು ಚಾಲನೆ ನೀಡಿದರು. ತದನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಸ್ತಬ್ಧಚಿತ್ರಗಳ ಭವ್ಯ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಕುದುರೆ ಸವಾರಿ ಕೆಂಪೇಗೌಡ ವೇಷಧಾರಿ ಸಾರ್ವಜನಿಕರ ಗಮನ ಸೆಳೆಯಿತಲ್ಲದೆ ಡೊಳ್ಳು ಕುಣಿತ, ಚಕ್ಕಲ ಭಜನೆ, ವೀರಗಾಸೆ, ಗಾರುಡಿಗೊಂಬೆ ಹಲವು ಸಾಂಸ್ಕೃತಿಕ ಕಲಾ ತಂಡಗಳು ಸಾರ್ವಜನಿಕರ ಗಮನ ಸೆಳೆದವು. ಇನ್ನು ಸ್ತಬ್ಧಚಿತ್ರಗಳ ಮೆರವಣಿಗೆ ಕಾರ್ಯಕ್ರಮದಲ್ಲಿ ತಮಟೆ ವಾದ್ಯಗಳ ಸದ್ದಿಗೆ ಯುವಕರು, ಮುಖಂಡರು ಕುಣಿದು ಕುಪ್ಪಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಪೌರಾಯುಕ್ತ ಚಲಪತಿ, ಇಒ ಉಮಾದೇವಿ, ಡಿವೈಎಸ್ಪಿ ಮುರಳೀಧರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನ್ರೆಡ್ಡಿ, ಕೃಷಿಕ ಸಮಾಜದ ಸಂತೆಕಲ್ಲಳ್ಳಿ ಗೋವಿಂದಪ್ಪ, TAPCMS ಅಧ್ಯಕ್ಷ ನಾಗೇಶ್ ಸೇರಿದಂತೆ ಎಲ್ಲ ನಗರಸಭಾ ಸದಸ್ಯರು ಹಾಗೂ ಒಕ್ಕಲಿಗ ಕುಲಬಾಂಧವರು ಹಾಗೂ ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ತಾ ಇರ್ತಕ್ಕಂಥ ವಂದನೆಗಳನ್ನು ಸಲ್ಲಿಸುತ್ತಾ, ಮುಂದಿನ ವ್ಯಾಸಂಗವು ಸುಖಕರವಾಗಿರಲಿ ಎಂಬುದಾಗಿ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು ಮತ್ತು ಪ್ರತಿಭಾ ಪುರಸ್ಕಾರದ ಗೌರವ ಸಮರ್ಪಣೆ ಮಾಡಿರ್ತಕ್ಕಂಥ MN Muniswamy Reddy ಅಣ್ಣವರಿಗೂ.
ಸೀಮಿತವಾಗಿರದೇ ಇರತಕ್ಕಂಥ ಒಂದು ಕಾರ್ಯಕ್ರಮ. ಎಲ್ಲ ಜಾತಿಗಳಿಗೆ, ಜನರಿಗೆ ಒಳಿತನ್ನು ಬಯಸಿ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಭಾಷಣ ಮಾಡಿದಂಥ ಕೆಂಪೇಗೌಡರ ಬಗ್ಗೆ ಭಾಷಣ ಮಾಡಿರ್ತಕ್ಕಂಥ ಮುನ್ಸಾಮ್ಗೌಡರು ತಮ್ಮ ಮುಂದೆ ಎಲ್ಲ ವಿಚಾರ ಇಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಇತರೆ ಎಲ್ಲ ನಮ್ಮ ಚಿಂತಾಮಣಿ ಸಮಸ್ತ ನಾಗರಿಕ ಬಂಧುಗಳೇ, ಮಾಧ್ಯಮ ಎಲ್ಲ ಆತ್ಮೀಯ ಗೆಳೆಯರೇ, ಈಗಾಗಲೇ ತಮಗೆ ಗೊತ್ತಿದೆ, ಬೆಂದಕಾಳೂರು ಅಂತ ಹೇಳಿದ್ದಂಥದ್ದು ಈಗ ಬೆಂಗಳೂರು ಅಂತ ಆಗಿರ್ತಕ್ಕಂಥದ್ದು. ಇಡೀ ವಿಶ್ವ ಇವತ್ತು ನಮ್ಮ ಬೆಂಗಳೂರಿನ ನಗರದ ಕಡೆ ನೋಡ್ತಾ ಇತ್ತು. ಬಹಳ ಕಮ್ಮಿ ವಿಸ್ತೀರ್ಣ ಇದ್ದಂಥ ಅಂದಿನ ಕೆಂಪೇಗೌಡರ ಕನಸಿನ ಬೆಂಗಳೂರು ಇವತ್ತು 1 ಕೋಟಿ 40 ಲಕ್ಷಕ್ಕಿಂತ ಹೆಚ್ಚು ಜನ ವಾಸ ಇರ್ತಕ್ಕಂಥ ಬೆಂಗಳೂರಾಗಿ ಇವತ್ತು ರೂಪುಗೊಂಡಿದೆ. ಆದರೆ ಒಂದು ನೋವಿನ ವಿಚಾರ ಏನಂದ್ರೆ, 500 ವರ್ಷಗಳ ಹಿಂದೆ ಕೆಂಪೇಗೌಡರು ಒಂದು ಸುಸಜ್ಜಿತವಾದಂಥ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ಸುಂದರವಾದ ನಗರ ನಿರ್ಮಾಣ ಆಗಬೇಕು, ಮುಂದಿನ ಪೀಳಿಗೆ ನೆಮ್ಮದಿಯ ಬದುಕನ್ನ ಬಾಳಲಿಕ್ಕೆ ಎಲ್ಲ ಜಾತಿ ವರ್ಗದ ಜನ ಅವರವರ ಕುಲ ಕಸುಬಿನ ಒಂದು ಆಧಾರದ ಮೇಲೆ ಅವರೆಲ್ಲರೂ ಒಂದೊಂದು ಭಾಗದಲ್ಲಿ ವಾಸ ಇರಬೇಕು ಅಂತ ಹೇಳಿ ಹಲವಾರು ಪೇಟೆಗಳನ್ನ, ಕೋಟೆಗಳನ್ನ, ಕೆರೆಗಳನ್ನ, ಉದ್ಯಾನವನಗಳನ್ನ, ಮಾರುಕಟ್ಟೆಗಳನ್ನ, ಇವೆಲ್ಲವನ್ನ ಬಹಳ ದೂರದೃಷ್ಟಿ ಇಟ್ಕೊಂಡು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಕೆಂಪೇಗೌಡರು. ಇವತ್ತು ಕೆಂಪೇಗೌಡರು ಕಾಂಚೀಪುರಮಿಂದ ಬಂದರು, ಮತ್ತೊಂದು ಕಡೆಯಿಂದ ಬಂದರು, ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಅನವಶ್ಯಕ. ಇತಿಹಾಸದ ಪುಟಗಳಲ್ಲಿ ಇವತ್ತು ಬಹಳಷ್ಟು ಜನ ಅವ್ರದ್ದೇ ಆದಂಥ ವ್ಯಾಖ್ಯಾನಗಳನ್ನ, ಅವ್ರದ್ದೇ ಆದಂಥ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದರೆ ಈ ವಿಷಯ ಅಲ್ಲ. ಇವತ್ತು ಪ್ರತಿಯೊಂದು ಸಂದರ್ಭದಲ್ಲೂ ಬೆಂಗಳೂರಿನ ನಿರ್ಮಾತ ಯಾರು ಅಂತ ಹೇಳಿದ್ರೆ ಕೆಂಪೇಗೌಡರು ಅಂತ ಹೇಳಿ ಹೇಳ್ತಕ್ಕಂಥ ಮಾತು ಇವತ್ತು ಪ್ರಸ್ತುತ. ಅವ್ರು ಎಲ್ಲಿಂದ ಬಂದರು, ಯಾಕೆ ಬಂದರು, ಹೇಗೆ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅವರ ನಿರೀಕ್ಷೆ ಮೀರಿ ಇವತ್ತು ಬೆಂಗಳೂರು ಬೆಳೆದು ನಿಂತಿದೆ. ಏನು ಒಂದು ವ್ಯವಸ್ಥಿತವಾದಂತಹ ವಿನ್ಯಾಸವನ್ನ ಹಾಕೊಂಡು ನಿರ್ಮಾಣ ಮಾಡಿದ್ರು. ಆದ್ರೆ ನಾವುಗಳು ನಮ್ಮಗಳ ಸ್ವಾರ್ಥಕ್ಕೆ, ನಮ್ಮಗಳ ಹಣದ ದಾಹಕ್ಕೆ ಅಂತ ಸುಂದರವಾದ ಬೆಂಗಳೂರು ಮತ್ತಷ್ಟು ಸುಂದರಗೊಳಿಸೋದು ಬಿಟ್ಟು ಇವತ್ತು ಅದನ್ನು ವಿಕೃತಗೊಳಿಸ್ತಕ್ಕಂಥ ಕೆಲಸಗಳನ್ನ ಇತ್ತೀಚಿನ ಹಲವಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಏನು ಕೆರೆಗಳಿತ್ತು ಬೆಂಗಳೂರಿನಲ್ಲಿ, ಆ ಕೆರೆಗಳಲ್ಲಿ ಇವತ್ತು ಬಸ್ ನಿಲ್ದಾಣಗಳಿದ್ದಿದ್ದಾವೆ, ವಾಣಿಜ್ಯ ಕಟ್ಟಡಗಳು ಬಂದಿದ್ದಾವೆ, ಬಡಾವಣೆಗಳು ಬಂದಿದ್ದಾವೆ, ಇನ್ನ ಹಲವಾರು ಉದ್ಯಾನವನಗಳು ಮಾಯ ಆಗಿದ್ದಾವೆ. ಇವೆಲ್ಲವನ್ನ ನೋಡಿದಾಗ ನಾವು ಇವತ್ತು ಕೆಂಪೇಗೌಡರ ಬಗ್ಗೆ ಮಾತಾಡೋದಕ್ಕೆ ನಾವು ಯೋಗ್ಯರ ಹೌದಾ ಅಲ್ವಾ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನ ನಮ್ಮನ್ನು ಆಯ್ಕೆ ಮಾಡುವಂಥದ್ದು ಪ್ರಜೆಗಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಬೇಕಾದಂಥದ್ದು, ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಿ ಮುಂದಿನ ಪೀಳಿಗೆಗೆ ನಾವು ಏನು ಸೌಲಭ್ಯ ಸೌಕರ್ಯಗಳನ್ನ ಮಾಡಿದಾಗ ಅವರ ನೆಮ್ಮದಿಯ ಬದುಕನ್ನ ಬಾಳ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಮುಂದೆ ನಾವು ಹಾಕೊಂಡಿರ್ತಕ್ಕಂಥ ದಾರಿಯನ್ನ ಮುಂದುವರಿಸಿ ಮತ್ತಷ್ಟು ಉತ್ತಮವಾದಂತಹ ಕೆಲಸಗಳನ್ನ ಅವರ ಮುಂದಿನ ಪೀಳಿಗೆಗೆ ಮಾಡ್ತಕ್ಕಂಥದ್ದಕ್ಕೆ ನಾವು ದಾರಿ ತೋರಿಸ್ಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಮುಂದೆ ಇಲ್ಲ. ಚುನಾವಣೆ ವ್ಯವಸ್ಥೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಯಾರು ಇವತ್ತು ನನ್ನ ಊರು ಚೆನ್ನಾಗಿರ್ಬೇಕು, ನನ್ನ ಪರಿಸರ ಚೆನ್ನಾಗಿರ್ಬೇಕು, ನನ್ನ ಕುಟುಂಬದ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಕ್ಕಂಥವ್ರನ್ನ ನಾನು ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಚಿಂತನೆಗಳು ಇವತ್ತು ನಮ್ಮಲ್ಲಿಲ್ಲ. ಇವತ್ತು ಈ ಗಳಿಗೆಯಲ್ಲಿ ನನಗೇನು ಸಿಗ್ತದೆ? ಚುನಾವಣೆ ಸಂದರ್ಭದಲ್ಲಿ ಯಾರು ಜಾತಿ ಧರ್ಮದ ಹೆಸರಿನಲ್ಲಿ ಸಮಾಜವನ್ನ ವಿಭಜನೆ ಮಾಡ್ತಾರೆ ಅಂತದಕ್ಕೆ ಹೆಚ್ಚು ನಾವು ಗಮನ ಕೊಡ್ತೀವಿ ವಿನ ಇವತ್ತು ನಮ್ಮ ಮಕ್ಕಳ ಭವಿಷ್ಯತ್ತು ಯಾವ ರೀತಿ ರೂಪುಗೊಳ್ಳಬೇಕು, ನನ್ನ ಮನೆ ಯಾವ ರೀತಿ ಉತ್ತಮಗೊಳ್ಳಬೇಕು, ನನ್ನ ಬಡಾವಣೆ ಯಾವ ರೀತಿ ಉತ್ತಮ ಆಗಬೇಕು, ನನ್ನ ಊರು ಯಾವ ರೀತಿ ಉತ್ತಮ ಆಗಬೇಕು, ನನ್ನ ನಗರ ಯಾವ ರೀತಿ ಉತ್ತಮ ಆಗಬೇಕು, ನನ್ನ ರಾಜ್ಯ ಯಾವ ರೀತಿ ಉತ್ತಮ ಆಗಬೇಕು, ನನ್ನ ದೇಶ ಇವತ್ತು ಪ್ರಪಂಚದ ಭೂಪಟದಲ್ಲಿ ಯಾವ ರೀತಿ ನನ್ನ ದೇಶ ಮುಂದುವರೆದ ದೇಶವಾಗಿ ಹೊರಹೊಮ್ಮಬೇಕು ಅತಿ ಶೀಘ್ರದಲ್ಲೇ ಅಂತಕ್ಕಂಥ ಆಲೋಚನೆಗಳು ನಮ್ಮಲ್ಲಿಲ್ಲ. ಆದರೆ ನಾವು ಇವತ್ತು ಬಹಳಷ್ಟು ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೇವೆ. ಇವತ್ತು ಚಿಂತಾಮಣಿಯಲ್ಲಿ ತಾವೆಲ್ಲರೂ ಬಹಳ ಹೆಚ್ಚಿನ ಶ್ರದ್ಧೆ ವಹಿಸಿ ಒಂದು ಉತ್ತಮವಾದಂಥ ಯಶಸ್ವಿ ಕಾರ್ಯಕ್ರಮವನ್ನ ತಾವೆಲ್ಲರೂ ಆಯೋಜಿಸಿದ್ದೀರ. ನಾನು ಚಿಕ್ಕಬಳ್ಳಾಪುರದಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದೆ, ರಾಜ್ಯ ಸರ್ಕಾರಗಳು, ಹಲವಾರು ಜನ ದಾರ್ಶನಿಕರು, ಹಲವಾರು ಜನ ಸಾಧಕರು ಚರಿತ್ರೆಯಲ್ಲಿ ತಮ್ಮದೇ ಆದಂಥ ಛಾಪನ್ನ ನಮ್ಮ ಕಲೆ ಮತ್ತು ಸಂಸ್ಕೃತಿ, ನಮ್ಮ ದೇಶದ ಒಂದು ಭವಿಷ್ಯತ್ತನ್ನ, ಕನಸನ್ನ ಕಂಡಿರ್ತಕ್ಕಂಥ ಅವ್ರ ಹೆಸರುಗಳಲ್ಲಿ ಇವತ್ತು ನಾವು ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ.